ನಾನು APKS Organics Abimaan ಖರೀದಿಸಿ ಬಳಸಿದೆ. ನಾನು ಕೊಟ್ಟ ಎರಡನೇ ದಿನದಿಂದ ಬಳ್ಳಿಯ ಬೆಳವಣಿಗೆ ತುಂಬಾ ವೇಗವಾಗಿ ಬರುತ್ತಿದೆ. ಬಳ್ಳಿ ಚೆನ್ನಾಗಿ ಬೆಳೆಯಿತು ಮತ್ತು ಬದಿಯ ಚಿಗುರು ಕೂಡ ಬಂದಿತು. ಕೊಡುವ ಮೊದಲು ಕೇವಲ ಎರಡು ಎಲೆಗಳು ಮಾತ್ರ ಇದ್ದವು. ಬಳ್ಳಿಯ ಬೆಳವಣಿಗೆಯೇ ಇರಲಿಲ್ಲ ಮತ್ತು ಕಾಂಡದ ಬೆಳವಣಿಗೆಯೂ ಇರಲಿಲ್ಲ. ನಂತರ ನಾನು 15ನೇ ದಿನಕ್ಕೆ Abimaan ಕೊಟ್ಟೆ. 17ನೇ ದಿನದಕ್ಕೆ ಬದಲಾವಣೆ ಸ್ಪಷ್ಟವಾಗಿ ಕಾಣಿಸಿತು. ಎಲೆಗಳು ಸುಕ್ಕುಗಟ್ಟಿಲ್ಲ, ಆದರೆ ತುಂಬಾ ಹೊಳೆಯುತ್ತಿದ್ದವು ಮತ್ತು ಆರೋಗ್ಯವಾಗಿದ್ದವು. ಈಗ 27ನೇ ದಿನ ಒಂದು ಚಿಗುರುನಿಂದ ಸಣ್ಣ ಹಣ್ಣುಗಳು ಬರುತ್ತಿವೆ ಮತ್ತು ಮೂರನೇ ಚಿಗುರು ಕೂಡ ಬರಲು ಪ್ರಾರಂಭಿಸಿದೆ. ಬಳ್ಳಿ ಕೂಡ ತುಂಬಾ ಚೆನ್ನಾಗಿ ಆರೋಗ್ಯವಾಗಿ ಬಂದಿದೆ. ನಮಸ್ಕಾರ, ನನ್ನ ಹೆಸರು ಕಾಳೀಶ್ವರನ್. ನಾನು ದಿಂಡಿಗಲ್ ಜಿಲ್ಲೆಯಿಂದ ಮಾತನಾಡುತ್ತಿದ್ದೇನೆ. ನನ್ನ ತಂದೆಯ ನಂತರ ನಾನು ಮಾತ್ರ ಕೃಷಿ ಮಾಡುತ್ತಿದ್ದೇನೆ. ಇತರೆ ಬೇರೆ ಕೆಲಸ ಮಾಡುವ ಬದಲು ಕೃಷಿ ಮಾಡಲು ನಿರ್ಧರಿಸಿದ್ದೇನೆ ಮತ್ತು ಸುಮಾರು 2 ವರ್ಷಗಳಿಂದ ಕೃಷಿ ಮಾಡುತ್ತಿದ್ದೇನೆ. ನಾವು ಈಗ ಕಲ್ಲಂಗಡಿ ನೆಟ್ಟಿದ್ದೇವೆ. ನಾನು ಮೊದಲು ಜೋಳವನ್ನು ನೆಟ್ಟಿದ್ದೆ. ಈಗ ನಾನು 3 ಎಕರೆಯಲ್ಲಿ ಕಲ್ಲಂಗಡಿ ನಾಟಿ ಮಾಡಿದ್ದೇನೆ. ಜೋಳ 120 ದಿನಗಳ ಬೆಳೆ, ಕಲ್ಲಂಗಡಿ 60 ದಿನಗಳ ಬೆಳೆ. ನಾವು ಹನಿ ನೀರಾವರಿ ಹಾಕಿ ಅದರ ಮೇಲೆ ಮಲ್ಚಿಂಗ್ ಶೀಟ್ ಹಾಕಿದ್ದೇವೆ. ಇದರಿಂದಾಗಿ ಕಳೆಗಳು ಚೆನ್ನಾಗಿ ನಿಯಂತ್ರಿಸಲ್ಪಡುತ್ತವೆ. ಒಟ್ಟು 6 ಎಕರೆ ಭೂಮಿ ಇದೆ. ಮೊದಲು 3 ಎಕರೆಯಲ್ಲಿ ಕಲ್ಲಂಗಡಿ ನಾಟಿ ಮಾಡಿದೆವು. ಈಗ ನಾವು ಇನ್ನೂ 2 ಎಕರೆ ನಾಟಿ ಮಾಡಿ ಒಂದು ವಾರವಾಗಿದೆ. ನಾನು ಮೊದಲು ಈ APKS Organics ಔಷಧಿಯನ್ನು ಮೆಣಸಿನಕಾಯಿ ಮತ್ತು ಟೊಮ್ಯಾಟೊಗಳಿಗೆ ನೀಡಿದ್ದೇನೆ. ಮೆಣಸಿನಕಾಯಿ ಗಿಡಗಳು ಚೆನ್ನಾಗಿ ಬೆಳೆದು ಬಹಳಷ್ಟು ಇಳುವರಿಯನ್ನು ಕೊಟ್ಟಿವೆ. ಹಾಗಾಗಿ ನಾನು ಅದನ್ನು ಕಲ್ಲಂಗಡಿಗಳಿಗೂ ನೀಡಲು ನಿರ್ಧರಿಸಿದೆ. ಕಲ್ಲಂಗಡಿ ನಾಟಿ ಮಾಡಿದ ನಂತರ 15 ದಿನಗಳವರೆಗೆ ಮಳೆಯಾಯಿತು. ಇದರಿಂದಾಗಿ ಸಸ್ಯಗಳು ಹೆಚ್ಚು ಬೆಳೆಯಲಿಲ್ಲ ಮತ್ತು ಯಾವುದೇ ಕ್ಷೀಣತೆ ಇರಲಿಲ್ಲ. ನಂತರ 18ನೇ ದಿನ ನಾನು APKS Organics Abimaan ನೀಡಿದ್ದೇನೆ. ಅದನ್ನು ನೀಡಿದ ನಂತರ ಎರಡನೇ ದಿನ ಬಳ್ಳಿಗಳ ಚಿಗುರು ಚೆನ್ನಾಗಿ ಬರುತ್ತಿದೆ. ಬಳ್ಳಿಗಳು ಚೆನ್ನಾಗಿ ಬೆಳೆದವು ಮತ್ತು ಬಹಳಷ್ಟು ಬೆಳೆದವು. ಬಳ್ಳಿಯ ಚಿಗುರು ಸಹ ಚೆನ್ನಾಗಿ ಬಂದವು. ನಾವು ಎಕರೆಗೆ 5 ಲೀಟರ್ ಮತ್ತು 3 ಎಕರೆಗೆ 15 ಲೀಟರ್ ನೀಡಿದ್ದೇವೆ. ಅದನ್ನು ನೀಡುವ ಮೊದಲು ಕೇವಲ 2 ಎಲೆಗಳು ಮಾತ್ರ ಇದ್ದವು. ಬಳ್ಳಿಗಳ ಬೆಳವಣಿಗೆ ಇರಲಿಲ್ಲ ಮತ್ತು ಕಾಂಡವು ಆರೋಗ್ಯವಾಗಿರಲಿಲ್ಲ. ನಂತರ 15ನೇ ದಿನ ನಾನು ಅಭಿಮಾನನ್ನು ಹನಿ ನೀರಾವರಿ ಮೂಲಕ ನೀಡಿದ್ದೇನೆ. 17ನೇ ದಿನದಲ್ಲಿಯೇ ಬದಲಾವಣೆ ಸ್ಪಷ್ಟವಾಗಿ ಕಾಣುತ್ತಿತ್ತು. ಎಲೆಗಳು ಸುಕ್ಕುಗಟ್ಟಲಿಲ್ಲ, ಆದರೆ ಹೊಳೆಯುತ್ತಿದ್ದವು. Abimaan ನೀಡಿದ ನಂತರ 20ನೇ ದಿನ ನಾವು FL77 ಅನ್ನು ಸಿಂಪಡಿಸಿದ್ದೇವೆ. 25ನೇ ದಿನ ಕಲ್ಲಂಗಡಿ ಬಳ್ಳಿಗಳು ಚಿಕ್ಕ ಕಾಯಿಗಳಾಗಲು ಪ್ರಾರಂಭಿಸಿದವು. ಒಂದು ನೋಡ್ನಿಂದ 2 ಚಿಕ್ಕ ಕಾಯಿಗಳು ಬಂದವು. ಮೂರನೇ ರೆಂಬೆ ಕೂಡ ಮೊಳಕೆಯೊಡೆಯಲು ಪ್ರಾರಂಭಿಸಿದೆ. ಬಳ್ಳಿಗಳು ಸಹ ತುಂಬಾ ಆರೋಗ್ಯವಾಗಿದ್ದವು. ನಾನು ಮುಂದೆ Orbix ಅನ್ನು ನೀಡಲು ನಿರ್ಧರಿಸಿದೆ. ಮೊದಲಿಗೆ ನಾನು ಎಲ್ಲದಕ್ಕೂ ರಾಸಾಯನಿಕ ಔಷಧವನ್ನು ನೀಡುತ್ತಿದ್ದೆ. ಸಾವಯವ ಔಷಧವನ್ನು ನೀಡಲು ಪ್ರಾರಂಭಿಸಿದ ನಂತರ ಫಲಿತಾಂಶವು ಅದಕ್ಕಿಂತ ಉತ್ತಮವಾಗಿದೆ. ಇಳುವರಿ ಕಡಿಮೆಯಾಗಿಲ್ಲ. APKS ಸಾವಯವವನ್ನು ಅನ್ವಯಿಸಿದ 2 ದಿನಗಳಲ್ಲಿ ಫಲಿತಾಂಶ ಕಾಣುತ್ತದೆ. ನಮ್ಮ ತೋಟದಲ್ಲಿನ ಬಳ್ಳಿಗಳು ಬೇರೆಯವರ ತೋಟಕ್ಕಿಂತ ಉತ್ತಮವಾಗಿವೆ. ಹೆಚ್ಚು ಹಣ್ಣುಗಳು ಬಂದಿವೆ. APKS ಸಾವಯವ ಔಷಧದ ವಿಷಯದಲ್ಲಿ ಯಾವುದೇ ಸಂಶಯ ಇಲ್ಲ.
ಎಲ್ಲವೂ ಉತ್ತಮ ಫಲಿತಾಂಶಗಳನ್ನು ನೀಡುತ್ತದೆ. ಧನ್ಯವಾದಗಳು.